ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನ ನಾವು ಎರಡನೆಯ ಅಧ್ಯಾಯದಲ್ಲಿರುವಂತಹ ಸಾಂಖ್ಯ ಯೋಗದ 33ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಅಥ ಚೇತ್ವಮಿಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತಥ ಸ್ವಧರ್ಮಂ ಕೀರ್ತಿಂಚ ಹಿತ್ವಾ ಪಾಪಮವಾಪ್ಸ್ಯಸಿ. ಹಾಗಿಲ್ಲದೆ ನೀನು ಈ ಧರ್ಮಯುದ್ಧವನ್ನು ಮಾಡದೆ ಹೋದರೆ ಸ್ವಧರ್ಮಚ್ಯುತನಾಗಿ ಕೀರ್ತಿಯನ್ನು ಕಳೆದುಕೊಂಡು ಪಾಪವನ್ನು ಮಾಡುತ್ತೀಯೇ ಎಂದು ಕೃಷ್ಣ ಇಲ್ಲಿ ಅರ್ಜುನನಿಗೆ ತನ್ನ ತಪ್ಪಿನ ಅರಿವನ್ನ ಮೂಡಿಸ್ತಾ ಇದ್ದಾನೆ. ಈ ಒಂದು ಮಹಾಯುದ್ಧದಲ್ಲಿ ಕುರುಕ್ಷೇತ್ರದ ಮಧ್ಯದಲ್ಲಿ ಪಾಂಡವರು ಮತ್ತೆ ಕೌರವರು ಏನು ನಿಂತ್ಕೊಂಡು ಯುದ್ಧ ಅಂತ ಹೇಳಿ ನಿಂತಿದ್ದಾರೋ, ಇಂಥ ಒಂದು ಮಹಾಯುದ್ಧದಲ್ಲಿ ತೊಡಗಲು ನೀನು ನಿರಾಕರಿಸಿದರೆ ನೀನು ಕರ್ತವ್ಯ ವಿಮುಖನಾಗಿ ನಿನ್ನ ಸ್ವಧರ್ಮವನ್ನು ಮತ್ತು ಗೌರವವನ್ನು ತ್ಯಜಿಸುವುದಲ್ಲದೆ ಪಾಪವನ್ನೂ ಗಳಿಸುತ್ತೀಯೇ ಎಂದು ಕೃಷ್ಣ ತಿಳಿಸ್ತಾ ಇದ್ದಾನೆ. ಅನಾರ್ಯರ ಸೇನಾಬಲವನ್ನ ಎದುರಿಸದಿರುವುದು ಕೂಡ ದೊಡ್ಡ ಪಾಪ. ಜೊತೆಗೆ ಕೃಷ್ಣ ಇನ್ನೊಂದು ಅಂಶವನ್ನು ಹೇಳ್ತಾನೆ. ಹಿಂದೆಯೇ ವಿವರಿಸಿದಂತೆ ಧರ್ಮ ಅಂತಂದ್ರೆ ವಸ್ತುವಿನ ಇರುವಿಕೆಗೆ ಕಾರಣವಾಗಿರುವಂಥದ್ದು. ಪ್ರತಿ ಜೀವಿಯು ಒಂದು ರೂಪವನ್ನ ಧರಿಸಿ ಈ ಜಗತ್ತಿಗೆ ತನ್ನಲ್ಲಿರುವಂತಹ ಸ್ವಭಾವಗಳನ್ನ ಹೊರಹಾಕುವ ಉದ್ದೇಶದಿಂದಲೇ ಬಂದಿರ್ತಾನೆ. ವ್ಯಕ್ತಿ ಒಂದು ನಿರ್ದಿಷ್ಟ ರೂಪ ತಾಳಿ ಬರುವಾಗ ಹೊತ್ತು ತಂದಿರುವಂತಹ ಭಾವಗಳ ತಂಡಕ್ಕೆ ಅವನ ಸ್ವಧರ್ಮ ಅಂತ ಕರೀತಾರೆ.
ಹೀಗೆ ನೋಡಿದಾಗ ಅರ್ಜುನ ಇಲ್ಲಿ ಕ್ಷತ್ರಿಯ ಅಂತೇಳಿ ಅನ್ನಿಸ್ಕೊಳ್ತಾ ಇದ್ದಾನೆ. ಕ್ಷತ್ರಿಯ ಧರ್ಮದ ಲಕ್ಷಣಗಳೇ ಸಾಹಸ ಕಾರ್ಯಗಳಲ್ಲಿ ಪರಾಕ್ರಮ ತೋರಿಸೋದು ಮತ್ತು ಗೌರವ ಹಾಗೂ ಕೀರ್ತಿಯನ್ನ ಕಾಪಾಡ್ಕೊಳ್ಳುವಂಥದ್ದು. ಆದ್ರೆ ಇಂಥ ಕ್ಷತ್ರಿಯ ಧರ್ಮವನ್ನ ಬಿಟ್ಟು, ಅಂದ್ರೆ ಸ್ವಧರ್ಮವನ್ನ ತ್ಯಜಿಸಿ ಯುದ್ಧ ಮಾಡದೆ ಯುದ್ಧರಂಗದಲ್ಲಿ ಅರ್ಜುನ ಪಲಾಯನ ಮಾಡಿ ಹೊರಟ್ಬಿಟ್ಟಿದ್ದಾನೆ. ಅವನು ಪಲಾಯನ ಮಾಡಬಹುದು, ಆದ್ರೆ ಕ್ಷತ್ರಿಯನಾದ ಅವನು ಈ ಅವಕಾಶವನ್ನ ಕಳೆದುಕೊಂಡ್ರೆ ಖಂಡಿತವಾಗಿಯೂ ಅವನು ಮುಂದೆ ವಿಷಾದ ಪಡ್ತಾನೆ. ಕಲಾಸಕ್ತನಾದ ಬಾಲಕನನ್ನ, ಅಂದ್ರೆ ಕಲೆಗಳಲ್ಲಿ ಸಂಗೀತವೋ, ನಾಟ್ಯವೋ, ನಾಟಕವೋ, ರಂಗಭೂಮಿಯೋ ಅಥವಾ ಚಿತ್ರಕಲೆಯೋ, ಶಿಲ್ಪಿಗಾರನೋ, ಹೀಗೆ ಯಾವುದೋ ಒಂದು ಕಲೆಯಲ್ಲಿ ಆಸಕ್ತ ಇರುವಂಥ ಬಾಲಕನನ್ನ ನಾವು ಒಂದು ಯಶಸ್ವಿ ವ್ಯಾಪಾರಸ್ಥನನ್ನಾಗಿ, ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿ ಮಾಡಬೇಕು ಅಂತ ಹೇಳಿ ಅವನಿಗೆ ಬಲವಂತವಾಗಿ ಶಿಕ್ಷಣ ಕೊಡೋದಿದೆಯಲ್ಲ, ಅದು ತಪ್ಪು. ಯಾಕೆಂದ್ರೆ ಆ ಬಾಲಕ ಹುಟ್ಟಿದ್ದೇ ಕಲೆಗಾಗಿ. ಅದು ಯಾವುದಾದ್ರೂ ಅವನ ಆಸಕ್ತಿಯ ಕಲೆ ಇರಬಹುದು. ಅದನ್ನೇ ನಾವು ಸ್ವಧರ್ಮ ಅಂತ ಹೇಳಿ ಹೇಳೋದು. ಯಾವಾಗ ಅವನ ಕಲೆಯ ಆಸಕ್ತಿಯನ್ನು ಬಿಟ್ಟು ಅವನೊಬ್ಬ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಅಥವಾ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, MBA ಮಾಡಿ ಒಂದು ದೊಡ್ಡ HR ಆಗಬೇಕು ಅಂತ ಹೇಳಿ ಹೊರಟ್ರೆ ಅದು ಅವನ ಸ್ವಭಾವಕ್ಕೆ ವಿರುದ್ಧ ಅಂತೇಳಿ. ಅತಿಯಾಗಿ ತವಕಗೊಂಡು ತಾಯಿ ಅಥವಾ ತಂದೆ ತಮ್ಮ ಉದ್ದೇಶವನ್ನ, ತಮ್ಮ ಆಸೆ ಆಕಾಂಕ್ಷೆಗಳನ್ನ, ತಮ್ಮ ಯೋಜನೆಗಳನ್ನ ತಮ್ಮ ಮಕ್ಕಳ ಮೂಲಕ ಸಾಧಿಸ್ಬೇಕು ಅಂತ ಹೇಳಿ ನೆಪ ಹೇಳ್ಕೊಂಡು ಎಷ್ಟೋ ಮಕ್ಕಳ ಒಂದು ಆಸೆಯನ್ನ, ಆಕಾಂಕ್ಷೆಯನ್ನ ಹಾಳು ಮಾಡ್ತಾರೆ. ಆ ಮೂಲಕ ಜೀವನದಲ್ಲಿ ಆ ಬಾಲಕ ಒಂದು ಕುಂಠಿತವಾದಂಥ ವ್ಯಕ್ತಿತ್ವವನ್ನ ಪಡೀತಾನೆ. ಇಂತಹ ಹಲವಾರು ಉದಾಹರಣೆಗಳನ್ನ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಾವು ಎಲ್ಲ ಕಡೆ ನೋಡ್ತೀವಿ. ಜಗತ್ತಿನಲ್ಲಿ ಭಾರತ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಎಲ್ಲ ರಾಷ್ಟ್ರಗಳಲ್ಲೂ ಇಂಥ ಒಂದು ಉದಾಹರಣೆಗಳನ್ನ ನೋಡ್ತೀವಿ. ಆದರೆ ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಅನೇಕ ಸಾಧಕರು ಜೀವನದಲ್ಲಿ ಜಿಗುಪ್ಸೆಗೊಂಡು ದೇವರನ್ನು ಹುಡುಕಿಕೊಂಡು ಕಾಡಿಗೆ ಓಡಿ ಹೋಗುತ್ತಾರೆ. ಅಲ್ಲಿ ಕೊನೆಗೆ ದುರಂತದ ಆಪತ್ತಿನಲ್ಲಿ ಕೊನೆಯಾಗ್ತಾರೆ. ಅವರ ಒಂದು ಭಾವದಲ್ಲಿ, ಅವರ ಒಂದು ಮನಸ್ಸಿನಲ್ಲಿ ಈ ವಿಷಯ ವಾಸನೆ ಅಂದ್ರೆ ಕರ್ಮಾಸಕ್ತಿಗಳು ತುಂಬಿದ್ದು, ತಮ್ಮದೇ ಆದ ಮನೆಯಲ್ಲಿದ್ದು ತಮ್ಮ ಸಂಸಾರದೊಡನೆ ಇದ್ದಿದ್ದರೆ ಸಮಾಧಾನ ಅಥವಾ ತೃಪ್ತಿ, ಸಂತೃಪ್ತಿ ಸಿಗುತ್ತಿತ್ತೋ ಏನೋ. ಆದ್ರೆ ಅದನ್ನೆಲ್ಲ ತ್ಯಜಿಸಿ ಹಿಮಾಲಯದ ಗುಹೆಗಳನ್ನ ಸೇರಿ ಪರಮಾತ್ಮನ ಧ್ಯಾನವನ್ನು ಮಾಡಲಾರದೆ, ಈ ಕಡೆ ಇಂದ್ರಿಯ ತೃಪ್ತಿಯನ್ನೂ ಕಂಡುಕೊಳ್ಳದೆ, ಅತ್ತ ಕಡೆ ಮಾನಸಿಕವಾಗಿಯೂ ಗೊಂದಲಗಳನ್ನೇ ಮೂಡಿಸ್ಕೊಂಡು ಒಟ್ಟಿನಲ್ಲಿ ತ್ರಿಶಂಕು ಪರಿಸ್ಥಿತಿಯಲ್ಲಿ ಇರುವಂಥ ಒಂದು ಸಂದರ್ಭವನ್ನ ಎಷ್ಟೋ ಬಾರಿ ಅವರೇ ತಂದುಕೊಂಡ್ಬಿಡ್ತಾರೆ.
ಹಾಗಾಗಿ ಇಲ್ಲಿ ಧರ್ಮ ಯುದ್ಧ ಮಾಡಬೇಕು ಅರ್ಜುನ ಅಂತ ಹೇಳಿ ಕೃಷ್ಣ ಹೇಳ್ತಿರುವಂಥದ್ದು. ಧರ್ಮ ಮಾಡದೇ ಇರುವುದು ಕೂಡ ಒಂದು ಅಧರ್ಮಕ್ಕೆ ಪ್ರೋತ್ಸಾಹ ಕೊಟ್ಟಂತೆ. ಒಂದು ಉದಾಹರಣೆಯನ್ನ ನಮ್ಗೆ ಸ್ವಾಮಿ ಸೋಮನಾಥಾನಂದರವರು ನೀಡ್ತಾರೆ. ಅದೇನಂದ್ರೆ, ಕಳ್ತನ ಮಾಡೋದು ಪಾಪ, ನಮ್ಮೆಲ್ರಿಗೂ ಗೊತ್ತು, ಅದು ಅಪರಾಧ. ಹಾಗೆ ಕಳ್ಳತನ ಮಾಡುವಂತೆ ಅವನಿಗೆ ಸಹಾಯ ಮಾಡೋದಿದೆಯಲ್ವಾ, ಅದೂ ಕೂಡ ಅಪರಾಧವೇ. ಮತ್ತೊಂದು ಅಂಶದಲ್ಲಿ ಹೀಗೆ ಕಳ್ಳತನ ನಮ್ಮೆದುರಿಗೆ ಆಗುತ್ತಿದ್ರೂ ಕೂಡ ನಾವದನ್ನ ದಂಡಿಸುವುದಕ್ಕೆ ಯೋಗ್ಯತೆಯನ್ನ ಪಡೆದುಕೊಂಡು ಕೂಡ ಸುಮ್ಮನೆ ಕೈ ಕಟ್ಕೊಂಡು ನಿಂತಿರ್ತೀವಲ್ವಾ, ಅದು ಎಲ್ಲಕ್ಕಿಂತಲೂ ಒಂದು ದೊಡ್ಡ ಅಪರಾಧ. ಹಾಗಾಗಿ ಇದನ್ನ ತನಗಾಗುವ ಲಾಭ ನಷ್ಟದ ದೃಷ್ಟಿಯಿಂದಲೇ ನೋಡಬಾರ್ದು. ಆ ಸ್ವಾರ್ಥ ದೃಷ್ಟಿ ಏನಿದೆ ಅದು ಗೌಣ. ಆದರೆ ಸಮಾಜದ ಮೇಲೆ ಎಂತಹ ಪರಿಣಾಮ ಉಂಟಾಗ್ತದೋ ಆ ದೃಷ್ಟಿಯಿಂದ ನೋಡಬೇಕು. ಪಾಂಡವರು ಕೌರವರನ್ನ ದಂಡಿಸದೆ ಬಿಟ್ಟರೆ ಅನ್ಯಾಯ ಅಧರ್ಮ ಈ ಪ್ರಪಂಚದಲ್ಲಿ ತಾನೇ ತಾನಾಗಿ ತಾಂಡವವಾಡುತ್ತೆ. ಮೃಗೀಯ ಶಕ್ತಿಗೆ ಮಾತ್ರ ಪ್ರಪಂಚದಲ್ಲಿ ಮಾನ್ಯತೆ ಅಂತ ಹೇಳಿ ನಾವು ಅಂದ್ಕೊಂಡ್ಬಿಡ್ತೀವಿ. ಆದರೆ ಸಾಧು ಸ್ವಭಾವದವರಿಗೆ, ಸತ್ಯನಿಷ್ಠರಿಗೆ ಈ ಪ್ರಪಂಚದಲ್ಲಿ ಬಾಳೋದಕ್ಕೆ ಆಗಲ್ಲ ಅನ್ನೋದು ಕೂಡ ನಾವೆಷ್ಟೋ ಸಲ ಕೆಲವು ತೀರ್ಮಾನಗಳಿಗೆ ಬಂದಿರ್ತೀವಿ. ಆದರೆ ಇಲ್ಲಿ ಅರ್ಜುನ ಇದ್ದಾನಲ್ಲ, ಅವನು ಮಹಾಪರಾಕ್ರಮಶಾಲಿ. ಹಾಗಂತಲೇ ಇಡೀ ಪ್ರಪಂಚದಲ್ಲಿ ಆತ ಬಿರುದನ್ನ ಕೂಡ ಗಳಿಸಿದಾನೆ. ಆದ್ರೆ ಯಾವಾಗ ಯುದ್ಧ ಮಾಡದೆ ಹೊರಟೋಗ್ತಾನೋ ಆವಾಗ ಜನರೆಲ್ಲ ಅವನು ಕೈಲಾಗದೆ ಇರೋ ಅಂಥವನು, ಕೈಲಾಗದೆ ಬಿಟ್ಟೋಗಿರೋನು ಅಂತ ಹೇಳಿ ಅವನನ್ನ ಅಪಕೀರ್ತಿಗೆ ಒಳಪಡಿಸ್ತಾರೆ. ಅಪಕೀರ್ತಿಯಿಂದ ಅವನಿಗೆ ಕಳಂಕ. ಒಳ್ಳೆಯ ಹೆಸರನ್ನ ಪಡ್ಕೊಳ್ಳಿಕ್ಕೆ ಎಷ್ಟು ಕಷ್ಟಪಡಬೇಕೋ ಅದನ್ನ ಒಂದೇ ಒಂದು ಕ್ಷಣದಲ್ಲಿ ಅಜಾಗರೂಕತೆಯಿಂದ, ಅಲಕ್ಷ್ಯದಿಂದ ನಾವು ಕಳೆದುಕೊಂಡು ಕೂಡ ಬಿಡಬಹುದು. ಗಳಿಸೋದು ತುಂಬ ಕಷ್ಟ, ಆದರೆ ಉಳಿಸ್ಕೊಂಡೋಗೋದು ಕೂಡ ಅದಕ್ಕಿಂತ ಕಷ್ಟ. ಕಳ್ಕೊಳ್ಳೋದು ಅದು ಕ್ಷಣಿಕದಲ್ಲಿ ಕಳ್ಕೊಂಡು ಬಿಡಬಹುದು. ಹಾಗಾಗಿ ಶ್ರೀಕೃಷ್ಣ ಇನ್ನು ಮೇಲೆ ಕೀರ್ತಿಯ ದೃಷ್ಟಿಯಿಂದ ಮಾತನಾಡ್ತಿದ್ದಾನೆ. ಅರ್ಜುನನ ಹೃದಯಕ್ಕೆ ಈ ಮಾತಾದ್ರೂ ತಾಗ್ಲಿ ಅಂತ. ಅನೇಕರಿಗೆ ಇದರ ತತ್ವ ತಿಳಿಯೋದಿಲ್ಲ, ಸ್ವಧರ್ಮ ಅಂದ್ರೆ ಗೊತ್ತಾಗೋದಿಲ್ಲ. ಆದ್ರೆ ಒಳ್ಳೆಯ ಹೆಸರನ್ನ ಪಡೀಲಿಕ್ಕೆ, ಒಳ್ಳೆಯ ಹೆಸರನ್ನ ಪಡೆದ್ರೆ ಆ ಮೂಲಕ ನನ್ನ ಹೆಸರನ್ನ ಇಲ್ಲಿ ನಾನು ಉಳಿಸ್ಬಹುದು ಅನ್ನೋ ಒಂದು ಕಾರಣಕ್ಕಾದ್ರೂ ನಾವು ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಕೃಷ್ಣ ಅರ್ಜುನನಿಗೆ ಮತ್ತೊಂದು ರೀತಿಯಲ್ಲಿ ನೀನು ಯಾತಕ್ಕಾಗಿ ಈ ಯುದ್ಧ ಕ್ಷೇತ್ರದಿಂದ ಪಲಾಯನ ಮಾಡಬೇಡ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಆಗೊಮ್ಮೆ ಈಗೊಮ್ಮೆ ಆವಾವ ವಿಷಯದಲೋ ಆಗೊಮ್ಮೆ ಈಗೊಮ್ಮೆ ಆವಾವ ವಿಷಯದಲೋ ಸಟೆ ನುಡಿದು ನೀ ಹೇಗೋ ಜಾರಿಕೊಳ್ಳಬಹುದು. ಸುಳ್ಳು ಮಾಲೆಯ ಹೆಣೆವ ತಂತ್ರ ಅತಿ ವಿಷಕಾರಿ, ಸುಳ್ಳು ಮಾಲೆಯ ಹೆಣೆವ ತಂತ್ರ ಅತಿ ವಿಷಕಾರಿ, ನುಡಿದಿಟವ ಪಡೆ ಸುಖವ ಮುದ್ದು ರಾಮ, ನುಡಿದಿಟವ ಪಡೆ ಸುಖವ ಮುದ್ದು ರಾಮ. ಹಾಗಾಗಿ ನಾವು ಈ ಮುದ್ದುರಾಮನ ಪದ್ಯದ ನಾವು ಅರ್ಥಕೊಳ್ಬೇಕಾಗಿರುವಂಥದ್ದು ಇಷ್ಟೇ. ನಾವು ಯಾವ್ದ್ಯಾವ್ದೋ ವಿಷಯಗಳನ್ನ ಕೇಳ್ತೀವಿ, ಹೇಗೆಗೋ ನಾವು ಪಲಾಯನವಾದ ಕೂಡ ಮಾಡ್ಬಿಡ್ತೀವಿ. ಆದ್ರೆ ಇಂಥ ಸುಳ್ಳು ಮಾಲೆಗಳನ್ನ ಹೆಣೆದು ನಾವು ಮೂಡಿಸುವಂಥ ಒಂದು ತಂತ್ರ ಇದೆಯಲ್ವಾ, ಅದು ನಮಗೆ ವಿಷಕಾರಿಯಾಗತ್ತೆ. ಹಾಗಾಗಿ ದಿಟವಾಗಿ ನುಡಿಬೇಕು, ಆ ಮೂಲಕ ಜೀವನದಲ್ಲಿ ಒಂದು ಸಾರ್ಥಕ್ಯ ಅನುಭವವನ್ನ ಪಡಿಬೇಕು ಅನ್ನುವಂಥದ್ದನ್ನೇ ಮುದ್ದುರಾಮನು ಕೂಡ ಇಲ್ಲಿ ಅರ್ಜುನನಿಗೆ, ಆ ಮೂಲಕ ಈ ಇಡೀ ವಿಶ್ವದ ಜನರಿಗೆ ತಿಳಿಸಿದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.